ಸೊ ಒಂದು ವಾರದಿಂದ ಮಿನಿಮಮ್ ಇಲ್ಲಿ ನಾಲ್ಕು ದಿನ ಆಯಿತು ವಿಡಿಯೋನ ಮಾಡಬೇಕು ಮಾಡ್ಬೇಕು ಅನ್ಕೊಂಡು. ಸೊ ಇವತ್ತು ಮಾಡೋಣ, ನಾಳೆ ಮಾಡೋಣ, ಆಮೇಲೆ ಮಾಡೋಣ, ಆಮೇಲೆ ಮಾಡೋಣ ಅಂತ ಅನ್ಕೊಂಡು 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 ಇಲ್ಲಿಗೆ ನಾಲ್ಕು ದಿನ ಕಳೆದೋಗ್ಬಿಡ್ತು. ಹೆಂಗೆ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಈ ಹೋಟ್ಲಿಗೂ ಆ ಹೋಟ್ಲಿಗೂ ಡಿಫ್ರೆನ್ಸ್ ಇದೆ ಅಂತೇಳಿ. ಸೊ ಒಂದು ಮೇಜರ್ ಡಿಫ್ರೆನ್ಸ್ ಇದೆ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಇದನ್ನ ನಿಮ್ಮ ಹತ್ರ ಶೇರ್ ಮಾಡಲೇಬೇಕಾಗಿತ್ತು, ಯಾಕಂದರೆ ಸಣ್ಣ ಪುಟ್ಟ ಆಗಿದ್ದರೆ ಬಿಡು ಅನ್ಬೋದಿತ್ತು, ಬಟ್ ಇದು ಮೇಜರ್ ಡಿಫ್ರೆನ್ಸ್ ಇದು ಅಲ್ಲಿಗೂ ಇಲ್ಲಿಗೂ. ಸೊ ಈ ಅನುಭವ ನನಗೂ ಆಗಿದೆ, ಹಾಗೆ ನಮ್ಮಮ್ಮ ಗಂಗಮ್ಮಗೂ ಆಗಿದೆ. ಸೊ ಅದನ್ನೇ ಇವತ್ತು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತೇಳಿ. ಸೊ ವಿಡಿಯೋನ ಎಂಡ್ ತನಕ ನೋಡಿ, ಅದೇನು ಎತ್ತ ಅಂತ ಹೇಳ್ತೀನಿ. ನಿನ್ನೆ ರಾತ್ರಿ ಡಿಸೈಡ್ ಆಗಿ ಗೋಪುರನ ಚಾರ್ಜಿಗೆ ಇಟ್ಟೆ, ಇವತ್ತು ಎಷ್ಟೊತ್ತಾದರೂ ವಿಡಿಯೋ ಮಾಡಲೇಬೇಕು ಅಂತೇಳಿ. ಇವತ್ತು ಬೆಳಗ್ಗೆ ಎದ್ದೆ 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 ಫಸ್ಟ್ ಟೈಮು ಒಂದೊಂದೇ ಒಂದೊಂದೇ ನೆಗೆಟಿವ್ ಬೆಳಗ್ಗೆಯಿಂದ ಸ್ಟಾರ್ಟ್ ಆಗಿದ್ದು, ಇಲ್ಲಿಗೆ ಬಂದು ಹೋಟ್ಲು ಸ್ಟಾರ್ಟ್ ಮಾಡಿ ಒಂದು ಹಾಫ್ ಆನ್ ಅವರ್ ಆಗೋ ತನಕನೂ ಸಿಕ್ಕಾಪಟ್ಟೆ ನೆಗೆಟಿವ್ ಇವತ್ತು. ಅದೇನೋ ಗೊತ್ತಿಲ್ಲ. ಬೆಳಗ್ಗೆ ಎದ್ದೆ, ಹಾಲು ತೊಗೊಂಬಂದು ಹಾಲನ್ನ ಬಿಸಿಗಿಟ್ಟು ರಬ್ಬರ್ ಹಾಕಿ ಇಟ್ಟೆ ಬ್ಯಾಗಲ್ಲಿ. ಅದು ಹೆಂಗೆ ಕಟ್ಟೋದು ಗೊತ್ತಿಲ್ಲ, ಅರ್ಧ ಹಾಲು ಬ್ಯಾಗ್ನಾಗೆ ವೇಸ್ಟ್ ಆಯಿತು. ಮತ್ತೆ ರಬ್ಬರ್ ಹಾಕಿಟ್ಟೆ, ಮತ್ತೆ ನೋಡಿದೆ ಮತ್ತೆ ಎರಡು ನಿಮಿಷಕ್ಕೆ ಮತ್ತೆ ಹಾಲು ವೇಸ್ಟ್ ಆಯಿತು. ಅದ್ರಾಗೆ ಅದು ಬೇರೆ ಕಡೆ ಕಟ್ಟಾಗೈತಿ, ನಾನು ನೋಡ್ರೆ ಬೇರೆ ಕಡೆ ರಬ್ಬರ್ ಹಾಕಿದ್ದೀನಿ. ಅಲ್ಲಿಂದ ಸ್ಟಾರ್ಟ್ ಆಯಿತು, ಏನೋ ಒಂಥರ ನೆಗೆಟಿವ್ ಸ್ಟಾರ್ಟ್ ಆಯಿತು. ಆಮೇಲೆ ನೀರು ತೊಗೊಂಬಂದೆ, ಆಮೇಲೆ ಹಾಲಿಂದೆಲ್ಲ ಮುಗಿಸ್ಕೊಂಡೆ. ಬೈಕಿನ ಬೀಗ ನೋಡ್ತೀನಿ, ಬೈಕಿನ ಬೀಗ ಸಿಗ್ತಿಲ್ಲ. ಮನೆ ಒಳಗಡೆ ಐತಿ, ಎಲ್ಲೈತೋ ಗೊತ್ತಿಲ್ಲ. ಸೊ ಇನ್ನೊಂದು ಬೀಗ ಇತ್ತು, ಇನ್ನೊಂದು ಬೀಗ ತಗೊಂಬಂದೆ. ಏನು ಗೊತ್ತಾ, ಏನಾರ ಒಂದು ನೆಗೆಟಿವ್ ಆತಂದ್ರೆ ನಾನು ಅಲ್ಲಿ ಬಿಡ್ತಿರ್ಬೇಕು, ನೆಕ್ಸ್ಟ್ ಹೋಗ್ತಿರ್ಬೇಕು. ನಾನು ಹಂಗೆ ಬೀಗ ಸಿಗಲಿಲ್ಲ, ಇನ್ನೊಂದು ಬೀಗ ತಗೊಂತೀನಿ, ಹೋಗ್ತಿರ್ತೀನಿ. ಅದನ್ನ ತಲೆ ಇಟ್ಕೊಳಕ್ಕೆ ಹೋಗಲ್ಲ ಭಾಳ. ಸೊ ಇದು ನನ್ನ ಕ್ಯಾರೆಕ್ಟ್ರು, ಅತಿ ತಲೆ ಇಟ್ಕೊಳಕ್ಕೆ ಹೋಗಲ್ಲ. ಸೊ ಇನ್ನೊಂದು ಬೀಗ ತಗೊಂಡೆ ಬಂದೆ. ಸೊ ಹೋಟ್ಲಿಗೆ ಬರ್ತೀನಿ, ಇಲ್ಲಿ ಸ್ಟಾರ್ಟ್ ಆಯ್ತು ಮತ್ತೆ ನೆಗೆಟಿವ್. ಇಲ್ಲಿ ಬಂದು ಹೋಟ್ಲು ತೆಗಿತೀನಿ, ಇಲ್ಲಿ ಕಾಟ, ಇಲಿ ಮಹಾರಾಜ್ ನಮ್ಮ ಗಣಪತಿ ವಾಹನ, ನಮ್ಮಮ್ಮ ಶೇಂಗಾನ ಒಂದು ಡಬ್ಬೆಗೆ ಹಾಕಿ ಇಲ್ಲಿ ಮುಚ್ಚಿಟ್ಟೈತಿ. ಏನಿಲ್ಲ, ಹಿಂಗೆ ಅಂದಿದ್ದಾವೆ. ಮೈನ್ ಕ್ಯಾಪ್ ಕಡೆ ಓಪನ್ ಆಗಿದೆ, ಇರೋ ಬರೋದೆಲ್ಲ ಗಲೀಜು ಮಾಡ್ಬಿಟ್ಟವೆ. ಗಲೀಜು ಮೀನ್ಸ್ ಶೇಂಗಾಗಳನ್ನೆಲ್ಲ ತಿಂದು ಅರ್ಧ ಅರ್ಧ ಎಲ್ಲಿ ಬೇಕಲ್ಲಿ ಬಿಟ್ಟಿದ್ವು, ಅದಕ್ಕೆ ಅರ್ಧ ಇರುವೆ ಹತ್ಕೊಂಡಿದ್ವು. ಸೊ ಬೆಳಗ್ಗೆ ಬಂದು ಅದನ್ನೆಲ್ಲ ಕ್ಲೀನ್ ಮಾಡಿದೆ, ಸಾಕಾಗೋಯ್ತು. ಫುಲ್ ಕ್ಲೀನ್ ಮಾಡಿದೆ, ಅದನ್ನೆಲ್ಲ ಫುಲ್ ಕ್ಲೀನ್ ಮಾಡಿ. ವಿತೌಟ್ ಕ್ಲೀನು ನಾನು ಯಾವುದೂ ಮಾಡೋಕ್ಕೆ ಹೋಗಲ್ಲ. ಬೇಕಾದ್ರೆ ಯಾರೋ ಒಂದು ಇಬ್ಬರು ವಾಪಸ್ ಹೋದ್ರೂ ಚಿಂತೆ ಇಲ್ಲ, ಟೀ ಇಲ್ಲ ತಿಂಡಿ ಇಲ್ಲ ಅಂದ್ರೆ ವಾಪಸ್ ಹೋದ್ರೂ ಚಿಂತೆ ಇಲ್ಲ. ಸುಮ್ಮನೆ ಹೆಂಗೆ ಬೇಕಂಗೆ ಲೈಫ್ನೇ ಮಾಡೋಕ್ಕೆ ಹೋಗಲ್ಲ ನಾನು. ಸೊ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಹಾಲು ಇಟ್ಟು ಒಲೆ ಹಚ್ಬೇಕಲ್ಲ, ಒಲೆ ಹಚ್ಚಕ್ಕೆ ನೋಡ್ತೀನಿ, ಮಗಂದು ಇದು ಲೈಟ್ರು, ಎಲೆಕ್ಟ್ರಿಕ್ ಲೈಟ್ರ್ ಇದು ಆನೇ ಆಗ್ತಾಯಿಲ್ಲ, ಆನೇ ಆಗ್ತಾಯಿಲ್ಲ. ಇದನ್ನು ಕಟ್ಟಾಗ್ಯದಲ್ಲಪ್ಪ ಅನ್ಕೊಂಡು ಇದೊಂದು ಟೆನ್ಷನ್ ಸ್ಟಾರ್ಟ್ ಆಯಿತು. ಏನಪ್ಪ ಇದು ಬೆಳಗ್ಗೆ ಹಿಂಗೆ ಆಗ್ತೈತಲ್ಲ ಅಂತ, ಎಲೆಕ್ಟ್ರಿಕ್ ಇದು ಬೇರೆ ಸ್ಟಾರ್ಟ್ ಆಗ್ತಿಲ್ಲ ಅಂತ. ಮತ್ತೆ ಅಡಿ ಬಣ್ಣದ ಒಂದು ಒಲೆ ಹಚ್ಚಿದೆ. ಒಲೆ ಹಚ್ಚಿ ಆ ಕಡೆ ಈ ಕಡೆ ಕೆಲಸ ಮಾಡಾಕತ್ತೀನಿ, ಹಾಲು ಹೋಗ್ತು. ಅದನ್ನೆಲ್ಲ ಮತ್ತೆ ಹಾಲೆಲ್ಲ ಕ್ಲೀನ್ ಮಾಡಿ ಮತ್ತೆ ಇಟ್ಟು ಲೋ ಫ್ಲೇಮ್ ಇಟ್ಟು ಮತ್ತೆಲ್ಲ ಮತ್ತೆ ಕೆಲಸ ಮಾಡಾಕತ್ತೆ, ಮತ್ತೆ ಇನ್ನೊಂದು ಸರಿ ಹೋಗ್ತು. ಅಯ್ಯೋ ಹೆವಿ ಟೆನ್ಷನ್. ಮತ್ತು ಅದನ್ನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ಟೀ ರೆಡಿ ಮಾಡ್ಕೊಂಡೆ, ರೆಡಿ ಮಾಡ್ಕೊಂಡೆ. ಸರಿ ಬಜ್ಜಿ ಮಾಡೋಣ ಅಂತೇಳಿ ನಾವು ನೋಡ್ರಿ ಬಜ್ಜಿ ಮಾಡೋಣ ಅಂತೇಳಿ ಬಾಣ್ಲಿ ಇಡ್ತೀನಿ, ನೋಡ್ತೀನಿ ಬ್ಯಾಗ್ನಾಗ ಎಣ್ಣೆ ಪ್ಯಾಕೆಟೇ ಇಲ್ಲ, ಒಳ್ಳೆಣ್ಣೆ ಪ್ಯಾಕೆಟ್. ಸರಿ ಬಿಡ ಇಲ್ಲೇನಾರು ಇರ್ಬೇಕಂತ ಹೋಟ್ಲ ಚೆಕ್ ಮಾಡ್ತೀನಿ, ಎಲ್ಲೇ ಎಣ್ಣೆ ಪ್ಯಾಕೆಟ್ ಇಲ್ಲ. ನಾನು ಮಲ್ಲ ಫೋನ್ ಮಾಡಿದೆ, ಮಲ್ಲ ಏನು ಮಾಡಕತ್ತೀಯ, ಎಣ್ಣೆ ಪ್ಯಾಕೆಟ್ ಬೇಕಾಗಿತ್ತು ಅಂದೆ. ಅವನು ಅಣ್ಣ ಇನ್ನೂ ಇವಾಗ ಇದ್ದೀನಣ್ಣ ಅಂದ. ಆಗ ನೀ ಮಜ್ಜಿ ಅಂತೇಳಿ ಏನು ಮಾಡೋಣಪ್ಪ ಅಂತ ನೋಡಿದೆ. ಸೊ ಬಾಕ್ಸ್ನಾಗ ಒಂದು ಸ್ವಲ್ಪ ಇತ್ತು, ಅದರ ಒಂದು ಸ್ವಲ್ಪ ಇತ್ತು. ಅಂದರೆ ಒಂದು ಎರಡು ಮೂರು ಹತ್ರ ಇಟ್ಟಿರ್ತೀವಲ್ಲ, ಸ್ವಲ್ಪ ಸ್ವಲ್ಪ ಸೊ ಹದಿನೈದು ಸ್ವಲ್ಪ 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 ಎಲ್ಲ ಹಾಕ್ಕೊಂಡು ಒಂದು ಮೂರು ಒಬ್ಬಿ ಮಾಡಿದೆ. ಒಂದು ಮೂರು ಒಬ್ಬಿ ಮಾಡ್ಕೊಂಡೆ, ಎಷ್ಟು ಬೇಕಷ್ಟು ಎಮರ್ಜೆನ್ಸಿಗೆ ಅಂತ ಮಾಡ್ಕೊಂಡೆ. ಸೊ ಬಜ್ಜಿಯನ್ನು ಮಾಡಿಬಿಟ್ಟೆ. ಒಬ್ಬೊಬ್ಬರು ಜನ ಇಲ್ಲ ಬೆಳಗ್ಗೆ, ಒಬ್ಬರು ಜನ ಇಲ್ಲ. ಇದೇನು ಗುರು ಇವತ್ತು ಬೆಳಗ್ಗೆಯಿಂದ ಈ ಥರ ನೆಗೆಟಿವ್ ಹೊಡಿತಾ ಇದ್ದಲ್ಲ ನನಗೆ, ಏನಪ್ಪ ಹಿಂಗೆ ಅಂತ ಇದಾಗ್ಬಿಡ್ತು. ಸರಿ ಆಗಿದ್ದಾಗಲಿ ಅಂತೇಳಿ ಕಲಾಪ ಮೇಲೆ ಬರ ಹಾಕಿ ತಲೆಗೆಡ್ಸೋಣಕ್ಕೆ ಹೋಗಿಲ್ಲ, ಬಿಟ್ಬಿಟ್ಟೆ. ಹೆಂಗೈತೆ ಹಂಗೆ ಹೋಗ್ತಿರ್ಬೇಕು ಅಷ್ಟೇ ಅಂದ್ಕೊಂಡು ಭಾಳ ಯೋಚನೆ ಮಾಡ್ದಂಗೆ ಶೂಲ್ ಹಚ್ಕೊಂಡೆ, ಕಲಾಪ ನಮಸ್ಕಾರ ಹೊಡೆದು ಹೋಗಿ ಭೂಮಿಗೆ ನೀರು ಟೀ ಹಾಕಿ ಬಂದೆ. ಹಾಕಿ ಬಂದು ಒಂದು ಹತ್ತು ನಿಮಿಷ ಸುಮ್ಮನೆ ಕೂತ್ಕೊಂಡೆ. ಆಮೇಲೆ ಒಬ್ಬೊಬ್ರು ಒಬ್ಬೊಬ್ಬರೇ ಬರಾಕತ್ರು. ಆಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಹೇಳಿದ್ನಲ್ಲ ನೆಗೆಟಿವ್ ಎಲ್ಲ ತೆಲಿಗೆಡ್ಸೋಣಕ್ಕೆ ಹೋಗಲ್ಲ ಅಂತೇಳಿ. ಆಮೇಲೆ ಹಂಗೆ ಜನ ಬರಾಕತ್ರು. ಸೊ ಹಂಗೆ ಜನ ಬರ್ತಾ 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 ಎಲ್ಲ ಪಾಸಿಟಿವ್ ಆಯಿತು. ಅದಾದಮೇಲೆ ನಿಮಗೆ ಹೇಳಿದ್ನಲ್ಲ ಇದು ಆನ್ ಆಗಲಿಲ್ಲ ಅಂತೇಳಿ. ಇದು ಬೆಳಗ್ಗೆ ಲೈಟ್ ಆನ್ ಆಗಿದ್ದಿಲ್ಲ ಮಗಂದು. ಸುಮ್ಮನೆ ಇದು ಓಪನ್ ಮಾಡಿದೆ, ಬ್ಯಾಕ್ ಸೈಡು ಓಪನ್ ಮಾಡಿ ಸುಮ್ಮನೆ ತಡಿ ಇದನ್ನ ರಿಪೇರಿ ಮಾಡೋಣ ಅಂತ ಅನ್ಕೊಂಡು ಸುಮ್ಮನೆ ಓಪನ್ ಮಾಡಿ ಹಿಂಗೆ ಜಾಯಿಂಟ್ ಮಾಡಿ ಆನ್ ಮಾಡ್ತೀನಿ, ಆನ್ ಆಗ್ತೈತೆ. ಮೋಸ್ಟ್ ಎಲ್ಲ ಲೂಸ್ ಆಗಿತ್ತು ಅನಿಸುತ್ತೆ. ಅದಕ್ಕೆ ಇಲ್ಲೊಂದು ಪೇಪರ್ ಇಟ್ಟು ಫುಲ್ ಲಾಕ್ ಮಾಡಿಬಿಟ್ಟಿದ್ದೀನಿ. ಇಂಡಿಯನ್ ಜುಗಾಡ್ ಗೊತ್ತಲ್ಲ, ಮನೆಗೆ ರಿಮೋಟ್ ರೆಡಿ ಆಗಲಿಲ್ಲ ಅಂದರೆ ಪಟ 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 ಬಡ್ದು ಶಲ್ ಬೇಕಾಗಿರ್ತವೆ, ಅದನ್ನು ಯಾರು ಹಾಕ್ಸಲ್ಲ. ಸುಮ್ಮ ಪಟ ಪಟ ಬಡ್ದು ಹೆಂಗೆ ಯೂಸ್ ಮಾಡ್ತೀವೋ ಅದೇ ಥರ ಹಿಂದ್ಗಡೆ ಒಂದು ಪೇಪರ್ ಇಟ್ಟು ಲಾಕ್ ಮಾಡಿದೆ. ಇವಾಗ ಆನ್ ಆಗ್ತಾ ಇದೆ. ಫೈನಲಿ ನೆಗೆಟಿವ್ ಇದ್ದಿದ್ದೆಲ್ಲದು ಇವಾಗ ಪಾಸಿಟಿವ್ ಆಗಿ ಕನ್ವರ್ಟ್ ಆಯಿತು. ಸೊ ಅದಕ್ಕೆ ರೀಸನ್ ಏನು ಹೇಳಿ, ಭಾಳ ಯೋಚನೆ ಮಾಡ್ದಂಗೆ ನಮ್ಮ ಪಾಡಿ ನಾವೇನು ಕೆಲಸ ಮಾಡ್ಕೊಂಡೆ. ಹಿಂಗೆ ನಾನು ಮಾಡಿದೆ ಅಂತಲ್ಲ, ಎಲ್ಲರೂ ಈ ಪಾಲಿಸಿನ ಫಾಲೋ ಮಾಡಿಬಿಟ್ರೆ ಇದಾಗುತ್ತೆ. ಗಂಗಮ್ಮ ಏನು ಅನ್ಸಕತೈತಿ ಬೆಳಗ್ಗೆಯಿಂದ
ಒಂದೊಂದು ದಿವಸ ಇರ್ತಾವೆ.
ಅಲ್ಲ, ಒಂದೊಂದು ಸಾಕ ಟೆನ್ಷನ್ ತನಕೋಬಾರ್ದು, ಹೆಂಗೆ ಬರ್ತದೆ ಹಂಗೆ ಓ ಅಂದಿರ್ಬೇಕಲ್ಲ.
ಏಯ್, ಅದನ್ನ ಹಿಡ್ಕೊಂಡ್ ಕುಂತ್ರಾಕತ್ತ ಕೆಲಸ.
ಒನ್ ಅವರ್ ಆಯ್ತು ವಿಡಿಯೋ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡು ಜನನೇ ಇದ್ರ ಮೇಲೆ ಅದು ಇದು ತಗೊಂಬರೋದಿತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಸಾರು ಪಲ್ಯಾಗ ಮೇನ್ ಇವತ್ತು ತಿಳಿ ಸಾಂಬಾರು ಮಾಡ್ತಾ ಇರೋದು. ಏನ್ ಇದಕ್ಕೆ ತಿಳಿ ಸಾಂಬಾರು ಬೇಕಾಗಿರೋದು ಕರಿಬೇವು, ಕರಿಬೇವಿಲ್ಲ. ಹೋಗೋ ನಿಮ್ಮ ಅಜ್ಜಿ ಅಂತ ಮತ್ತೆ ಕರಿಬೇವು ತಗೊಂಬರಕ್ಕೆ ಹೋದೆ. ಅಲ್ಲಿ ಹೋಗ್ತೀರಿ ಐದು ರೂಪಾಯಿ ಕರಿಬೇವು ಕೊಡು ಅಂದರೆ ಒಂದೇ ಒಂದು ಕಡ್ಡಿ ಕೊಟ್ಟ ನಮಗ. ಸರ್ ಒಂದು ಕಡ್ಡಿ ಕೊಟ್ಟನ ಸುಮ್ ಕೊಟ್ರೆ ಆಗೋಗೋದು, ಅದನ್ನು ಮೂರು ಪೀಸ್ ಮಾಡ್ತಾನೆ. ಮೂರು ಪೀಸ್ ಮಾಡಿ ಹಿಂಗೆ ಹಿಡ್ಕೊಂಡ. ಅಣ್ಣ ಏನಣ್ಣ ಅಂತೀನಿ, ಐದು ರೂಪಾಯಿ ಬರಲ್ಲಪ್ಪ ಹತ್ತು ರೂಪಾಯಿ ತಗೋ ಅಂದ. ಅಪ್ಪ ಅರ್ಜೆಂಟ್ ಐದು ಫಸ್ಟ್ ಕೊಡ ತಗೋಲಿ, ನೀನೇ ಉದ್ಧಾರ ಆಗೋ ಅಂದೆ ಮನಸ್ಸಿನಾಗ ಅನ್ಕೊಂಡು ಐದು ರೂಪಾಯಿ ಕೊಟ್ಟು ತಗೊಂಬಂದೆ. ಐದು ರೂಪಾಯಿದ್ದು ಕರಿಬೇವು ಸಾಂಬಾರಿಗೂ ಪಲ್ಯಕ್ಕೂ ಕಲಿ. ಸೊ ಹನ್ನೆರಡು ಮೂವತ್ತಾರು ನಮ್ಮ ಶಿಷ್ಯ ರೆಡಿ, ಸಾಂಬಾರು ರೆಡಿ, ಪಲ್ಯ ರೆಡಿ, ಇನ್ನೇನು ಚಪಾತಿ ಬರ್ಬೇಕು. ಸೊ ಮ್ಯಾಟ್ ಹೇಳ್ತೀನಿ ಅಂದಲ್ಲ, ಹೇಳ್ತೀನಿ ಒಂದು ಎರಡು ನಿಮಿಷ ಸುಧಾರಿಸ್ಕೊಂಡು, ಯಾಕಂದರೆ ಗೋಪುರ ಹೀಟ್ ಆಗಿದೆ, ಸಿಗ್ತೀನಿ ನಿಮಗೆ. ಫ್ರೆಂಡ್ಸ್ ನಿಮಗೆ ಆಮೇಲೆ ಸಿಗ್ತೀನಿ ಅಂತ ಹೇಳಿದೆ. ಇದು ನೆಕ್ಸ್ಟ್ ಡೇ ವಿಡಿಯೋ ಕವರ್ ಮಾಡ್ತಾ ಇರೋದು. ಸೊ ನೆಕ್ಸ್ಟ್ ಡೇ ಎಷ್ಟಪ್ಪ ಅಂದರೆ ಹನ್ನೆರಡು ಐವತ್ತ್ಮೂರು. ಸೊ ಪ್ರೆಸೆಂಟ್ ಇವತ್ತು ಗುರುವಾರ. ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದು ಬುಧವಾರ ವಿಡಿಯೋ ಸ್ಟಾರ್ಟ್ ಮಾಡಿದ್ದು, ಬಟ್ ಬುಧವಾರ ವಿಡಿಯೋನ ಎಂಡ್ ಮಾಡೋಕ್ಕಾಗಲಿಲ್ಲ. ರೀಸನ್ ಏನಪ್ಪ ಅಂದರೆ ಸ್ವಲ್ಪ ಜನ ಕಮ್ಮಿ ಇದ್ದರು. ಸೊ ಹಂಗಾಗಿ ಹೆಂಗಮ್ಮ ಬಾ ಇಲ್ಲಿ ವಿಡಿಯೋದಾಗೆ ಏನೋ ಹೇಳೋಣ ಹೇಳೋಣ ಅಂದ. ನಿನ್ನೆ ವಿಡಿಯೋ ಎಂಡ್ ಮಾಡೋಣ, ನಿನ್ನೆ ವಿಡಿಯೋ ಮಾಡ್ಬೇಕಾಗಿತ್ತು, ನಿನ್ನೆ ವಿಡಿಯೋ ಮಾಡಲಿಲ್ಲ.
ಹ್ಞೂ, ಮಾಡ್ಬೇಕಿತ್ತು.
ನಿಮ್ಮಜ್ಜಿ ನೀನಾ ನಾಳೆ ಮಾಡೋಣ ಅಂದಿಲ್ಲ ಗಂಗಮ್ಮ? ಹಾಂ, ನಿನ್ನೆ ನಿನ್ನೆ ಏನಪ್ಪ ಅಂದರೆ ನಿನ್ನೆ ಬುಧವಾರ ವಿಡಿಯೋ ಸ್ಟಾರ್ಟ್ ಮಾಡಿದ್ದು ನಾನು.
ಹಾಂ,
ಇವತ್ತು ನೆಕ್ಸ್ಟ್ ಡೇ ಗುರುವಾರ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತೆ ನಿಮಗೆ ಅದೇ ದಾ ಹಳೆ ಹೋಟ್ಲಿಗೂ ಹೊಸ ಹೋಟ್ಲಿಗೂ ಮೇಜರ್ ಡಿಫ್ರೆನ್ಸ್ ಇದಲ್ಲ ಅದನ್ನ ಹೇಳ್ತೀನಿ ಅಂತ ಹೇಳಿದೆ. ಬಟ್ ನಿನ್ನೆ ಏನಪ್ಪ ಅಂದರೆ ಮಧ್ಯಾಹ್ನ ಜನ ಇದ್ದಿಲ್ಲ. ಸೊ ಹಂಗಾಗಿ ಸ್ವಲ್ಪ ಸ್ವಲ್ಪ ಭಾಳ ಏನಲ್ಲ, ಸ್ವಲ್ಪ ಅದು ಇದು ಬೇರೆ ಕೆಲಸ ಬ್ಯುಸಿ ಆಗಿಬಿಟ್ಟೆ, ಸಂಘ ಮಾಡೋಕ್ಕಾಗಿಲ್ಲ. ಆಮೇಲೆ ಅಮ್ಮ ಕೇಳಿದೆ, ಮಾಡೋಣ ನಮ್ಮ ವಿಡಿಯೋನ ಅಂದೆ. ಹ್ಞೂ ಅಂತ ಆಮೇಲೆ ಹೋಟ್ಲಿ ಮನೆ ಹಂಗೆ ಹೋದ್ವಿ ಅರ್ಜೆಂಟಾಗಿ. ನೋಡಿ ಇವತ್ತು ಗೋಪುರಕ್ಕೆ ಚಾರ್ಜರು ತಂದಿಲ್ಲ, ಹಂಗೆ ಹೋಗ್ಬಿಟ್ಟಿನಿ. ಜಲ್ದಿ ಮಾತಾಡೋಣ.
ಕಣ್ ತಣ್ಣಗೈತಿ ತಣ್ಣಗೈತಿ, ನಿದ್ದೆ ಬರ್ತಾವ.
ಸೊ ಅಲ್ಲಿಗೆ ಇಲ್ಲಿಗೂ ಡಿಫ್ರೆನ್ಸ್ ಏನು ಹೇಳು? ಅದಲ್ಲವೇ ಹಾಂ, ಪರವಾಗಿಲ್ಲ, ಓಕೆ.
ವ್ಯಾಪಾರ ಪರವಾಗಿಲ್ಲ ಒಂಚೂರು. ಹ್ಞೂ, ಅವಾಗಿಲ್ಲ
ಅದಾದಮೇಲೆ ಇನ್ನೊಂದು ಏನು ಮೇಜರ್ ಡಿಫ್ರೆನ್ಸ್ ಅಂದರೆ ಹೋಟ್ಲ್ ಮಾಡಿ ಅನ್ಸಾಕತ್ತ ನಿನಗೆ? ಇದೇ ಮೇಜರ್ ಡಿಫ್ರೆನ್ಸ್ ಅಂದ್ರೆ ಇದೆ.
ಆರಾ ಆರಾಮದವೆ ಅನ್ನಂಗೆ.
ಹ್ಞೂ ಮೇಜರ್ ಡಿಫ್ರೆನ್ಸ್ ಇದೆ ನಮ್ಗೆ ಆಗ್ತಿರೋದು.
ಹ್ಞೂ,
ಅಲ್ಲಿ ದಿವ್ಸಕ್ಕೆ ಮಿನಿಮಮ್ ಏನಿಲ್ಲ ಅಂದರೆ ಎರಡು ಸಾರಿ ನೀರು ತೊಗೊಂಬರ್ತಾ ಇದ್ದೆ, ಮಿನಿಮಮ್ ಎರಡು ಟೈಮ್ ನೀರು ತೊಗೊಂಬರ್ತಿದ್ದೆ. ಇಲ್ಲಿ ಒಂದೇ ಟೈಮ್ ತೊಗೊಂಬರ್ತಿರೋದು. ಅಂದರೆ ಮೇನ್ ಏನಪ್ಪ ಅಂದ್ರೆ ಅಲ್ಲಿ ನೀರು ಭಾಳ ಚೆಲ್ತಾ ಇದ್ವಿ, ಅಂದರೆ ಬಿಸಿಲು ಭಾಳ ಆಗತ್ತಲ್ಲ, ಸೊ ನೀರು ನೀರು ಹೊಡೆಯೋದು ಅದು ಇದು ಭಾಳ.
ಒಂದು ಮಾಡವೇ ಮಾಡವೇ ಇಲ್ಲ ನಂಗೆ ಕಾತದೆ.
ಹ್ಞೂ ಇಲ್ಲಿ ನಿಜವಾಗ್ಲೂ ಅದೇ ಆಗ್ತಿರೋದು.
ಹ್ಞೂ,
ಒಂದು ತಿಂಗಳಾಯ್ತು ನಾನು ಇಲ್ಲಿಗೆ. ಇವತ್ತು ಡೇಟ್ ಎಷ್ಟು ಅಂದ್ನಲ್ಲ,
ಹದಿನಾರನ
ಇವತ್ತು ಎಂಟು. ಸೊ ಇನ್ನೊಂದು ವಾರಕ್ಕೆ ಅಂದರೆ ನೀವು ಒಂಬತ್ತನೇ ತಾರೀಕು ವಿಡಿಯೋ ನೋಡ್ತಿರ್ತೀರ, ಇನ್ನು ಐದು ದಿವಸಕ್ಕೆ ಒಂದು ತಿಂಗಳಾಗುತ್ತೆ ನಾವು ಇಲ್ಲಿ ಬಂದು. ಒಂದು ತಿಂಗಳು ಅನ್ಕೊಂಬಿಡೋಣ, ಒಂದು ತಿಂಗಳಾಯ್ತು. ನಿಜವಾಗ್ಲೂ ಹೋಟ್ಲು ಮಾಡಕತ್ತೀವಿ ಅಂತ ಅನ್ಸೋದೇ ಇಲ್ಲ. ಲೈಫ್ನ ಫಸ್ಟ್ ಟೈಮ್ ನಮಗೆ ಈ ಥರ ಎಕ್ಸ್ಪೀರಿಯನ್ಸ್ ಆಗೋದು. ಏನವ
ಮಾ ಅದು ಇದು ಮನೆ ಮನೆಗಿದಾವೆ ಅನ್ನಂಗೆ ಇಲ್ಲಿ.
ಏನು ನಿಜವಾಗ್ಲೂ ಇದನ್ನೇ ನಿಮ್ಮ ಹತ್ರ ಶೇರ್ ಮಾಡ್ಬೇಕಂತ ಅನ್ಕೊಂಡಿದ್ದು.
ತಣ್ಣಗೈತೆ, ಪರವಾಗಿಲ್ಲ.
ಮಾ ಮೇಜರ್ ಏನಪ್ಪ ಅಂದರೆ ಸೊ ಮರ ಇರೋದಕ್ಕೆ ಕೋಲ್ಡ್ ಒಂದು ಐತಿ, ಆಮೇಲೆ ಪಕ್ಕಕ್ಕೆ ಕಾಂಪೌಂಡ್ ಇರೋದ್ರಿಂದ ಒಂಥರ ಏನೋ ಒಂಥರ ಫುಲ್ ಸೇಫ್ಟಿ. ಆಮೇಲೆ ಮೇನ್ ಏನಪ್ಪ ಅಂದರೆ ಹೋಟ್ಲು ಮಾಡ್ತಾಯಿದೀವಿ ಅಂತ ಅನಿಸ್ತಾನೆ ಇಲ್ಲ, ಅದು ಏನೋ ಗೊತ್ತಿಲ್ಲ. ಅಲ್ಲಿ ಓಡಾಡೇ ಓಡಾಡ್ತಿದ್ವಿ, ಏನೋ ಸುಮ್ಮನೆ ಏನೋ ಒಂದು ಮಾಡ್ತಾನೆ ಇರ್ತಿದ್ವಿ.
ಓಡಾಡೇ ಓಡಾಡ್ತಿದ್ವಿ ನೀರು ತಂದೆ ಥರ ತೊಳೆ ತೊಳೆ
ಏನಾದ್ರು ಮನೆಗೆ ಹೋತು ಅಂದರೆ ಒಬ್ಬನೇ ಇದ್ದೆ ಅಂದರೆ ಒಂದು ನಾಲ್ಕು ಜನ ಏನಾದರೂ ಊಟಕ್ಕೆ ಬಂದರು ಅಂದರೆ ಒಂಥರ ಗುದರ್ದಂಗೆ ಆಗೋದು. ಆಮೇಲೆ ಅದು ಏನೋ ಗೊತ್ತಿಲ್ಲ, ಅಲ್ಲಿ ಮಾತ್ರ ಒಟ್ಟು ಹೆವಿಗೆ ಒಂಥರ ಏನು ಮಾಡಿ ಬಂದೀವಪ್ಪ, ಕೆಲಸ ಮಾಡಿ ಬಂದೀವಪ್ಪ ಅನ್ನಿಸ್ತಾ ಇತ್ತು. ಬಟ್ ಇಲ್ಲಿ ಬಂದಾಗಿಂದ ಅದೇನೋ ಗೊತ್ತಿಲ್ಲ, ಅದೇನೋ ಜಾಗದ ಇದನೋ ಏನು ನಾವು ದೇವಸ್ಥಾನ ಮುಂದೆ ಅದೀವೋ ಅಂತನೋ ಏನೋ ಗೊತ್ತಿಲ್ಲ, ಈ ಜಾಗದ ಮಾತ್ರ ನೆಮ್ಮದಿಯಾಗಿ ಸಮಾಧಾನ ಐತಿ.
ಸಮಾಧಾನ.
ಆಮೇಲೆ ಎಷ್ಟೇ ಜನ ಬಂದರು, ಮೊನ್ನೆ ಅಮ್ಮ ಒಂದು ದಿವಸ ಮಧ್ಯಾಹ್ನ ಹೋಗಿ ಮನೆ ಬರ್ತೀನಿ ಅಂತ, ಬೇಡಮ್ಮ ನಾನು ಒಬ್ಬನೇ ಮಾಡ್ಕೊಂಬರ್ತೀನಿ ಅಂದೆ. ಅವತ್ತು ಎಷ್ಟು ಗೊತ್ತಾ, ಇಪ್ಪತ್ತು ಊಟ ಕೊಟ್ಟಿದ್ದೀನಿ. ಅದು ಹೆಂಗೆ ಕೊಟ್ಟಿದ್ದೀನಿ ಅಂತಲೇ ಗೊತ್ತಾಗ್ತಿಲ್ಲ, ಏನೇನೋ ಗೊತ್ತಾಗ್ತಿಲ್ಲ. ಓ ಏನು ಗೊತ್ತಾ, ನಿಜವಾಗ್ಲೂ ಹೇಳ್ತಿದ್ದೀನಲ್ಲ, ಒಂದು ತಿಂಗಳಾಯಿತು ಹೋಟ್ಲು ಮಾಡಿದೀವಿ ಅನಿಸ್ತಾನೆ ಇಲ್ಲ. ಹೋಟ್ಲು ಮುಗಿಸೋ ಮನೆಗೆ ಹೋದ್ವಿ ಅಂದರೆ ಎಲ್ಲೋ ಹೋಗಿ ಬಂದೀವಿ ಅನಿಸ್ತೈತಿ. ಅದ್ರಾಗ ಇನ್ನೊಂದೇನಪ್ಪ ಅಂದರೆ ದೇವಸ್ಥಾನದಲ್ಲಿ ಏನಾದರೂ ಮದುವೆ, ಇಲ್ಲೇ ಚೌಟ್ರಿ ಇರೋದ್ರಿಂದ ದೇವಸ್ಥಾನದಲ್ಲಿ ಏನಾದರೂ ಮದುವೆ, ಆಮೇಲೆ ಬೇರೆ ಕಡೆ ಮದುವೆ ಇದ್ದರೆ ಗುಗ್ಗಳ ಬರ್ತವೆ ಇಲ್ಲಿಗೆ. ಅದೇನಾದ್ರು ಬಂತು ಅಂದ್ಬಿಟ್ರೆ ನಿಜವಾಗ್ಲೂ ನಾವ್ಯಾವ್ದೋ ಜಾತ್ರೆಗೆ ಹೋಗಿ ಬಂದೀವಿ, ಇಲ್ಲ ಯಾವ್ದೋ ಒಂದು ಮದುವೆ ಬಂದೀವಿ, ಬಂದು ಸುಮ್ಮನೆ ಕುತ್ಕೊಂಡಿವಿ ಅನಿಸ್ತಾ ಇದೆ.
ಜಾತ್ರೆ ಅಮ್ಮನ ಜಾತ್ರೆ ಕತೆ ನಂಗೆ, ಅಮ್ಮನ ಜಾತ್ರೆ ಕತೆ ನಂಗೆ ಕತೆ.
ಏನಮ್ಮ ಹಂಗೆ ಆಗಿರೋದು ನಿಜವಾಗ್ಲೂ. ಏನು ಮಾಡ್ತಾ ಇದೀವಿ ಅನಿಸ್ತಾನೆ ಇಲ್ಲ. ಅಂದರೆ ಪರವಾಗಿಲ್ಲ, ವ್ಯಾಪಾರ ಅಲ್ಲಿ ಸೇಮ್ ಇದೆ. ಏನು ಅಲ್ಲಿ ಬಿಟ್ಟು ಬಂದ್ಬಿಟ್ವಿ ಇಲ್ಲಿ ಜಾಸ್ತಿ ಆಗ್ತಾ ಇದೆ, ಇಲ್ಲ ಅಲ್ಲಿ ಬಿಟ್ಟು ಬಂದ್ವಿ ಇಲ್ಲಿ ಭಾಳ ಕಮ್ಮಿ ಆಗ್ತಾದೆ ಅಂತೇನಿಲ್ಲ. ಓಕೆ, ಒಂದು ಲೆಕ್ಕಕ್ಕೆ ಬೆಟರ್ ಅಲ್ಲಿಗಿಂತ ಇಲ್ಲಿ ಓಕೆ, ಆರಾಮಿದೆ. ಮೇಜರ್ ಡಿಫ್ರೆನ್ಸ್ ಏನಪ್ಪ ಅಂದ್ರೆ ಇದೇ ಆಗ್ತಿರೋದು, ಅಲ್ಲಿ ಹೆವಿ ಗುದ್ದಾಡ್ತಾ ಇದ್ವಿ. ಸೊ ಸ್ವಲ್ಪ ಎಷ್ಟು ಕೊಡೋದು ಎಷ್ಟಪ್ಪ, ಎಷ್ಟು ಊಟ ಕೊಡ್ತಿದ್ವಿ ಅಲ್ಲಿ?
ಅದೇ ಅಕ್ಕ.
ಒಂದು ಏಳೆಂಟು ಊಟ ಕೊಡ್ತಿದ್ವಿ, ಒಂದು ಹತ್ತು ಊಟ ಲೆಕ್ಕ ಕೊಡ್ತಾ ಇದ್ವಿ. ಇಲ್ಲ ಅಷ್ಟೇ ಹತ್ತು ಊಟ ಹದಿನೈದು ಊಟ ಬೇಡ ಇಪ್ಪತ್ತು ಊಟ ಕೊಟ್ಟರು ಅಲ್ಲಿ ಹೆವಿ ಗುದ್ದಾಡ್ತಾ ಇದ್ವಿ. ಬಟ್ ಇಲ್ಲಿ ಮಾತ್ರ ಅದೇನೋ ಗೊತ್ತಿಲ್ಲ,
ತೊಳೆಯ ಸುಮ್ಮನೆ ಟಿಕ್ಕ ತೊಳೆಯದ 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 ತೊಳೆಯದ.
ಸುಮ್ಮ ನೀರು ಚೆಲ್ಲು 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 ಸುಮ್ಮ ನೀರು ಚೆಲ್ತಾ ಇದ್ವಿ, ನೀರು ತಗೊಂಬರ್ತಿದ್ದೆ. ಏನೋ ಗೊತ್ತಿಲ್ಲ, ಒಟ್ಟು ನೆಮ್ಮದಿ ಇದೆ. ಹೋಟ್ಲು ಮಾಡಿದೀವಿ ಅನಿಸ್ತಾ ಇಲ್ಲ, ಎಲ್ಲ ಹೋಗಿದ್ದೀವಿ. ಹೇಳಿದ್ನಲ್ಲ, ಹಳೆ ಹೋಟ್ಲಾಗೆ ಹೋಟ್ಲು ಮುಗಿಸ್ಕೊಂಡು ಹೋದ್ವಿ ಅಂದರೆ ಮನೆಗೆ ಹೋದ್ರೆ ಸುಸ್ತಾಗ್ಬಿಡೋದು. ಬಟ್ ಈಗ ಮನೆಗೆ ಹೋದರೆ ಹೋಟ್ಲಿಗೆ ಹೋಗಿ ಬಂದೀವ, ಹೋಟ್ಲು ಮುಗಿಸ್ಕೊಂಡ್ ಬಂದೀವ ಅನ್ನೋ ಫೀಲಿಂಗ್ ಬರ್ತಾ ಇದೆ. ಸೊ ಯಾಕೇನೋ ಗೊತ್ತಿಲ್ಲ, ಇಲ್ಲಿ ಬಂದ್ಮೇಲೆ ಅನಿಸ್ತಾ ಇದೆ ಒಂದೊಂದು ಜಾಗದ ಮಹಿಮೆ. ಅಂದರೆ ಒಂದೊಂದು ಪಾಸಿಟಿವ್ ಒಂದೊಂದು ನೆಗೆಟಿವ್. ಅಲ್ಲಿ ನೆಗೆಟಿವ್ ಅಂತ ಏನು ಹೇಳಲ್ಲ, ಬಿಸಿಲು ಭಾಳ ಇತ್ತಲ್ಲ ಮೇನ್, ಅದು ಬಿಸಿಲು ಭಾಳ ಇತ್ತು, ಹಂಗೆ ಮೈಂಡ್ ಭಾಳ ಇದಾಗ್ತಾಯಿತ್ತು. ಬಟ್ ಇಲ್ಲಿ ಮಾತ್ರ ಏನೋ ಒಂಥರ ನೆಮ್ಮದಿ, ಪರವಾಗಿಲ್ಲ. ಅಲ್ಲಿಗೆ ಇಲ್ಲಿ ಕಂಪೇರ್ ಮಾಡಿದರೆ ಪರವಾಗಿಲ್ಲ. ಮೇನ್ ಇದರದೇ ಇದು ಮರ ಸೊ ಹಬ್ಕೊಂಡಿದೆ. ಸೊ ಬೆಳಗ್ಗೆಯಿಂದ ಆ ಮರ ಬಿಸಿಲು ತಡೆಯುತ್ತೆ, ಮಧ್ಯಾಹ್ನ ಬಿಸಿಲು ತಡೆಯುತ್ತೆ. ಸೊ ನೆರಳು ಆರಾಮಾಗದೀವಿ. ಗಂಗಮ್ಮ, ಏನು ಅನ್ಸೈತೆ ಅಲ್ಲಿ ಬಿಟ್ಟು ಬಂದ್ಮೇಲೆ ಇಲ್ಲಿ
ಚೆನ್ನಾಗ ಚೆನ್ನಾಗಿದೆ.
ಹೋಟ್ಲು ಮಾಡಕತ್ತಿ ಅನ್ಸಕತ್ತ ನಿನಗೆ?
ಇಲ್ಲ,
ನಿಜ ಅನ್ಸಕತ್ತಿಲ್ಲ, ನಾನು ನಿಮ್ಮ ಮುಂದೆ ಸುಳ್ಳು ಹೇಳಕತ್ತಿಲ್ಲ.
ಸುಸ್ತಾಗಲ್ಲ.
ಸುಸ್ತಾಗಲ್ಲ, ಬಂದ್ವಿ ಕೊಂದ್ವಿ ಎದ್ದೋದ್ವಿ ಅನ್ಸಕತ್ತೈತಿ, ಊಟ ಕೊಟ್ವಿ ಅನ್ನಕತ್ತಿಲ್ಲ.
ಸುಸ್ತಾಗಲ್ಲ. ಬಿಸಿಲಿಗೆ ಯಾವಾಗ ಹೋದೇವಪ್ಪ ಮನೆಗೆ ಅನ್ನಂಗಾಗತ್ತೆ.
ಸೊ ಭಾಳ ಸುಸ್ತಾಗೋದು. ಹ್ಞೂ
ಎಲ್ಲಿ ಪರವಾಗಿಲ್ಲ, ಚೆನ್ನಾಗಿ.
ಪರವಾಗಿಲ್ಲ. ಹೇಳಿದ್ನಲ್ಲ, ಬಿಸಿಲಿಗೆ ಮಾತ್ರ ಹೆವಿ ಇದಾಗ್ತಿತ್ತು. ಬಟ್ ಇಲ್ಲಿ ಬಂದ ಮೇಲಿಂದ ಓಕೆ, ಆರಾಮಿದೆ. ಮೇನ್ ನೆರಳು ಚೆನ್ನಾಗಿದೆ. ಸೊ ಓಕೆ, ಭಾಳ ಏನೋ ಭಾಳ ಇದು ಮಾಡೋಕೆ ಹೋಗಲ್ಲ, ವಿಡಿಯೋ ಮೋಸ್ಟ್ಲಿ ಲೆಂತ್ ಆಗಿರುತ್ತೆ ಅನ್ಕೊಂಡಿರ್ತೀನಿ. ಓಕೆ, ಇದೇ ಥರ ನೆಮ್ಮದಿಯಾಗಿದ್ರೆ ಸಾಕು ಜೀವನ. ಏನಮ್ಮ ತಡೆಯಬೇ ನೋ ಮನೆ ಬಾಯ್ ಬಾಯ್ ಅಂತೆ.
ಬಾಯ್ ಬಾಯ್. ಹಾಂ, ಬಾಯ್ ಬಾಯ್.
ಸೊ ಓಕೆ, ಪ್ರೆಸೆಂಟ್ ಇವಾಗ ಗೊಬ್ಬರದಲ್ಲೂ ಬ್ಯಾಟ್ರಿ ಖಾಲಿ. ಸೊ ಇನ್ನೊಂದು ಸದರಲ್ಲಿ ಮತ್ತೆ ಸಿಗ್ತೀನಿ. ಪ್ರೆಸೆಂಟ್ ಇವಾಗ ಅನ್ನ ಬಸಿಬೇಕು. ಅಮ್ಮ ಡೈಲಿ ವಿಡಿಯೋ ಮಾಡೋ ಅಂತಾರೆ, ಮಾಡೋಣ?
ಅವಕಾಶ ಇದ್ದಾಗ ಮಾಡೋದು.
ಟೈಮ್ ಇದ್ದರೆ ಪಕ್ಕಾ ಮಾಡುವ, ಟ್ರೈ ಮಾಡ್ತೀನಿ ಪಕ್ಕ, ಬಿಡಲ್ಲ. ಓಕೆ ಗಂಗಮ್ಮ ಬೈಲಿ ಒಂದು ಸೆಕೆಂಡ್ ವಿಡಿಯೋ ಏನು ಮಾಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನು ಡೌಟ್ಸ್ ಇದ್ರು ಒಂದು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಬಾಯ್ ಬಾಯ್, ಮತ್ತೆ ಸಿಗೋಣ, ಬಾಯ್ ಬಾಯ್.
ಮತ್ತೆ ಸಿಗೋಣ. ಬಾಯ್ ಬಾಯ್.
ಸೊ ವಿಡಿಯೋನ ನೋಡೋದಷ್ಟೇ ಎಲ್ಲ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲ ಕನ್ನಡ ಯೂಟ್ಯೂಬರ್, ಎಲ್ಲ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ನಿಮ್ಮ ಸಪೋರ್ಟ್ ಇರಲಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.